ಅಷ್ಟೇ. ಎಲ್ಲ ಪತ್ರಕರ್ತರಿಗೆ ಮುಕ್ತ ಅವಕಾಶ ಇರಬೇಕು, ಅವರ ಕಾರ್ಯಚಟುವಟಿಕೆಗಳಿಗೆ ಅವಕಾಶ ಆಗ್ಬೇಕಾದಂಥದ್ದು ಅದೊಂದು ವೃತ್ತಿ ಧರ್ಮ ಕೂಡ. ಆ ನಿಟ್ಟಿನಲ್ಲಿ ನಾವೆಲ್ಲ ಸಾಕ್ಬೇಕು. ಕಾನೂನಿಗಿನ ದೊಡ್ಡವರು ಯಾ CM ಇಲ್ಲ, PM ಇಲ್ಲ. ಆ ಕಾನೂನು ಅಡಿಯಲ್ಲಿ ನೀವೆಲ್ಲ ಸಾಕ್ಬೇಕು. ಅದೇ ನಿಟ್ಟಿನಲ್ಲಿ ಕಾನೂನು ಚೌಕಟ್ಟಿನಲ್ಲಿ ನಾನು ಹೋಗ್ತಾ ಇದ್ದೀನಿ. ಅದಕ್ಕೆ ದಿನದಿಂದ ದಿನ ಯಶಸ್ಸು ಕಾಣ್ತಾ ಹೋಗ್ತಾ ಇದ್ದೀವಿ. ಇನ್ನು 2 ವರ್ಷದಲ್ಲಿ ನಾವೇನು ಇವತ್ತು ವಂಚನೆಗೊಳಗಾಗಿದ್ದೀವಿ, ಅನೇಕ ಮೂಲಭೂತ ಸೌಕರ್ಯ ಅದು ಯಾವತ್ತೂ ನಮಗೆ ಸಿಗ್ಬೇಕಾಗಿತ್ತು. ನಮ್ಮ ಕೆಲವು ಸಂಘಟನೆಗಳು ಗಟ್ಟಿಯಾದಂಥ ಹೋರಾಟ ಒಂದು ಇಲ್ದೇನೆ ಇವತ್ತು ಕೆಲ ಸಂಘಟನೆಗಳು ವಾರ್ತಾ ಇಲಾಖೆ ಮುಖ್ಯಮಂತ್ರಿಗಳ ಮನೆ ಬಾಗಿಲು ಕಾಯ್ದಂಥ ಸ್ಥಿತಿಗೆ ಇವತ್ತು ನಮ್ಮ ನಿಮ್ಮ ಸ್ಥಿತಿ ಎಲ್ಲ ಬೀದಿಯಲ್ಲಿದೆ. ದಯಮಾಡಿ ಮುಂದಿನ ದಿನ ಹಂಗಾಗೋದು ಬೇಡ. ಸ್ವಾಭಿಮಾನದಿಂದ ಬರ್ಕೋಣ. ಸ್ವಾತಂತ್ರ್ಯ ಬಂದಾಗಿನಿಂದ ಇವತ್ತೇ ನಮಗೇನು ಸರ್ಕಾರಗಳು ಪೂರ್ತಿಯಾಗಿ ಇವತ್ತು 100% ಪತ್ರಕರ್ತರಿಗೆ ಎಲ್ಲ ಮೂಲಭೂತ ಸೌಕರ್ಯ ಕೊಟ್ಟಿಲ್ಲ. ಕೇವಲ 20% ಪತ್ರಕರ್ತರು ಮಾತ್ರ ಲಾಭ ಪಡಿತಾರೆ, 80% ಪತ್ರಕರ್ತರು ಬೀದಿಯಲ್ಲಿದ್ದಾರೆ. ಅದನ್ನೆಲ್ಲ ಮನಗಂಡ್ಬಿಟ್ಟೆ ಇವತ್ತು ದೊಡ್ಡ ಮಟ್ಟದ ಹೋರಾಟ ಸಾಕ್ಬೇಕಂತಾನೆ ಹೊರಟಿದ್ದೀವಿ. ಅದಕ್ಕೆಲ್ಲ ತಾವು ಬೆನ್ನೆಲುಬಾಗಿ ನಿಂತಿದ್ರಿ. ಇವತ್ತು ಇಡೀ ರಾಜ್ಯದಲ್ಲಿ ಒಬ್ಬ MLA ಮಿನಿಸ್ಟ್ರಿಗೂ ಇವತ್ತು ಅಷ್ಟು ಪ್ರೀತಿ, ಆಧಾರ, ಅಭಿಮಾನ ಕಾಣ್ತಾ ಇದಾರೆ ಇಲ್ಲ ನನಗೆ ಗೊತ್ತಿಲ್ಲ. ಇವತ್ತು ಒಬ್ಬ ರಾಜ್ಯಾಧ್ಯಕ್ಷ ಬಂಗ್ಲೆ ಮಲ್ಲಿಕಾರ್ಜುನ ಹೋಗ್ತಾ ಇದಾರೆ ಅಂತಂದ್ರೆ ನನಗೆ ಯಾವುದೇ ತೊಂದರೆ ಆಯ್ತು ಅಂದ್ರೂ, ಎಲ್ಲೇ ಒಂದು ರೂಮಿನ ಸಮಸ್ಯೆ ಆಯ್ತು ಅಂದ್ರೂ, ಊಟದಿದ್ರು ಆ ರೀತಿ ಸುತ್ತುವರೆದು ನನ್ನ ಕಷ್ಟ ಸುಖ ನೋಡ್ಕೊಳ್ಳಂತ ಒಂದು ಪಡೆ, ನನ್ನ ಆತ್ಮೀಯ ಸೈನ್ಯ ಇವತ್ತು ನನ್ನ ಈ ಕಣ್ಣಿನ ಈ ರೆಪ್ಪೆಗಳ ಮಧ್ಯೆ ಗುಡ್ಡನ್ನ ಯಾವ ತರ ಕಾಪಾಡ್ತಿದಾರೋ ಇಡೀ ರಾಜ್ಯಾದ್ಯಂತ ಕಾಪಾಡ್ತಿರೋದು ನಿಜಕ್ಕೂ ನನಗೂ ಬಹಳಷ್ಟು ಸಂತೋಷದ ವಿಷಯ. ಇವತ್ತು ಯಾವುದೇ ಸಂದರ್ಭದಲ್ಲಿ ನಮ್ಮ ಪತ್ರಕರ್ತರಿಗೆ ಅನ್ಯಾಯ ಆಯ್ತಂದ್ರೆ ನಾನು ಸುಮ್ಮನೆ ಕೈಕಟ್ಟಿ ಕೊಡೋದಿಲ್ಲ. ನನ್ನ ಸಂಘದಲ್ಲೇ ಇರ್ಬೇಕಂತೇನಿಲ್ಲ, ನನ್ನ ಸಂಘ ಹೊರತಾಗಿಯೂ ಯಾರೇ ಇದ್ರೂ ಇಲ್ಲವರಿಗೆ ತಮಗೆಲ್ಲ ಗೊತ್ತಿದೆ, ಮುದ್ದೇಬಿಹಾಳದಲ್ಲಿ ನಡಹಳ್ಳಿಯವರು ಒಬ್ಬ ಕನ್ನಡಪ್ರಭ ರಿಪೋರ್ಟರ್ಗೆ, ಕಾರ್ಯನಿರತ ಪತ್ರಕರ್ತರ ಸಂಘದಲ್ಲಿರುವಂಥ ರಿಪೋರ್ಟರ್ಗೆ ಆ ರೀತಿ ಅವಜಾಕಿ ಕೊಲೆ ಬೆದರಿಕೆ ಹಾಕಿತ್ತು. ಇಡೀ ರಾಜ್ಯಾದ್ಯಂತ ದೊಡ್ಡ ಮಟ್ಟದಾಗ ಹೋರಾಟ ಮಾಡಿದ ಮೇಲೆ ತಪ್ಪಾಯ್ತು ಅಂತ ಒಂದು ಕ್ಷಮಾಪಣೆ ಕೇಳೋಕ ಮುಗಿದ್ರೂ ಅದೇ ಒಂದು ಘಟನೆ ಅವರು ಎಲೆಕ್ಷನ್ನಲ್ಲಿ ಸೋಲಂತ ಒಂದು ಸ್ಥಿತಿಗೆ ಇವತ್ತು ನಮ್ಮ ಕಾನಿಪ ಧ್ವನಿ ಬಂದಿದೆ ಅಂದ್ರೆ ಅದೊಂದು ನಮ್ಮ ಹೆಮ್ಮೆಯ ಸಂಕೇತ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ಕಳೆದ ತಿಂಗಳು ತಾವೆಲ್ಲ ನೋಡಿರಿ, ಬೀದರ್ನಲ್ಲಿ ದೊಡ್ಡ ಮಟ್ಟದಾಗ ಬೀದರ್ ನಗರದಲ್ಲಿ ಮುಖ್ಯಮಂತ್ರಿ ಒಂದು ಕಾರ್ಯನಿಮಿತ್ತ ಗಿಡಗಳು ನೆಡಂತ ಒಂದು ಕಾರ್ಯ ನಡೀತಾ ಇತ್ತು ರಾತ್ರಿ 9:30ಗೆ. ನಮ್ಮ ವರದಿಗಾರರು ಏನಿದೆ ಅದನ್ನ ಒಂದು ರಿಪೋರ್ಟ್ ಮಾಡಬೇಕಾದಂಥ ಸಂದರ್ಭದಲ್ಲಿ ಆ ಫಾರೆಸ್ಟ್ ಆಫೀಸರ್ ಹೋಗಿ ಹಿಗ್ಗಾಮಗ್ಗ ಅವನಿಗೆ ಬಡದಿದ್ದು ರಾಜ್ಯಾದ್ಯಂತ ವೈರಲ್ ಆಯಿತು. ಯಾವ ಸಂಘಟನೆಗಳು ಧ್ವನಿ ಎತ್ತಿಲ್ಲ. ಕೂಡಲೇ ನನ್ನ ಕಣ್ಣಿಗೆ ಬಿದ್ದ ಒಂದು ತಾಸಲ್ಲಿ ದೊಡ್ಡ ಮಟ್ಟದಾಗಿ ನನ್ನ ಇಡೀ ರಾಜ್ಯಕ್ಕೆ ಒಂದು ಆದೇಶ ಕೊಟ್ಟೆ, ದಯಮಾಡಿ ಎಲ್ಲ ಕಡೆ ಪ್ರೊಟೆಸ್ಟ್ ಸ್ಟಾರ್ಟ್ ಮಾಡಿ ಅಂತ. ಕೂಡಲೇ ನಾನು ಟ್ರೈನ್ ಹತ್ತಿ ಗುಲ್ಬರ್ಗಕ್ಕೆ ಹೋದೆ. ಅಲ್ಲಿ ನಮ್ಮ ಮಲ್ಲಿಕಾರ್ಜುನ್ ಪಗಡೆಯವರು, ನಮ್ಮ ರಾಜಶೇಖರ್ ಏನಿದ್ದಾರೆ, ಅಲ್ಲಿ ಮೋತಳ್ಳಿಯವರು ಅವರೆಲ್ಲ ಅರೇಂಜ್ಮೆಂಟ್ ಮಾಡ್ಕೊಂಡಾಗ 100 ಜನ ನಾವು ಪತ್ರಕರ್ತರು ಏಕಾಏಕಿ DGP ಆಫೀಸ್ಗೆ ಹೋದಾಗೆ ದೊಡ್ಡ ಮಟ್ಟದಾಗ ಅವ್ರ ಮೇಲೆ 307 ಕೊಲೆ ಯತ್ನ ಇವೆಲ್ಲ ಕೇಸು ನಮೂದಾಗ್ಬೇಕಂತ ದೊಡ್ಡ ಮಟ್ಟದ ಹೋರಾಟ. ಅದರ ನಂತರ ಕೂಡಲೇ ಅಲ್ಲಿಂದ ನಾನು ಬೀದರ್ಗೆ ಹೋಗಿ ಒಂದು ಪ್ರೆಸ್ ಮೀಟ್ ಕರೆಯುವಂಥ ಸಂದರ್ಭದಲ್ಲಿ ಕೇವಲ ಘಟನೆ ಆದ 14 ಗಂಟೆಯಲ್ಲಿ ಆ ಅಧಿಕಾರಿಯ ತಲೆದಂಡಾಗಿ ಅವನು ಸಸ್ಪೆಂಡ್ ಆಗಿದ್ದು ನಮ್ಮ ಕಾ ನಿ ಪ ಧ್ವನಿಯ ಒಂದು ಗುರುತು ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಇಂಥ ನೂರಾರು ಇದಾವೆ, ಹೇಳ್ತಾ ಹೋದ್ರೆ ಬೇಡ. ನನ್ನ ದೃಷ್ಟಿ ಇರೋದು ಒಂದೇ, ಮುಂದೆ ಪತ್ರಕರ್ತರಿಗೆ ಬಸ್ ಸಿಗಬೇಕು, ಎರಡನೇದು ಪತ್ರಕರ್ತರ ರಕ್ಷಣಾ ಕಾಯ್ದೆ ಜಾರಿಯಾಗಲೇಬೇಕು, ಮೂರನೇದು ಇವತ್ತೇನು ನಮ್ಮ ಮಾಲೀಕರುಗಳು, ಮಾಲೀಕರಂದ್ರೆ ಎಲ್ಲ ಮಾಲೀಕರು ಅಂತ ನಾನು ಹೇಳ್ತಾ ಇಲ್ಲ, ಸರ್ಕಾರದಿಂದ ಲಾಭ ಪಡೆಯುವಂತ ಮಾಧ್ಯಮ ಪಟ್ಟಿಯಲ್ಲಿ ಇರೋಂಥ ಪತ್ರಿಕೆಗಳ ಬಗ್ಗೆ ನಾನು ಮಾತಾಡ್ತೀನಿ. ಇವತ್ತು ಲಕ್ಷಾಂತರ ರೂಪಾಯಿ ಜಾಹೀರಾತು ತಗೊಳ್ತಾರೆ, ಬೇಕಾದಂಗೆ ಪತ್ರಿಕೆಗಳು ನಡೆಸ್ತಾರೆ. ಇಂಥ ಒಂದು ಇದರಲ್ಲಿ ಕಾರ್ಮಿಕ ಕಾನೂನುಗಳು ಅನುಷ್ಠಾನವಾಗಲೇಬೇಕಂತ ನನ್ನ ಒಂದು ದೊಡ್ಡ ಮಟ್ಟದಾಗಿ ಜುಲೈ 1ರಿಂದ ಪ್ರಾರಂಭವಾಗ್ತದೆ. ಇವತ್ತು ಈ ವೇದಿಕೆ ಮುಖಾಂತರ ಬಹಳಷ್ಟು ನಾನು ಹಿಂದೆ ಕಮಿಷನರ್ ಎಲ್ಲ ಕಂಡಿದ್ದೀನಿ, ಲೇಬರ್ ಕಮಿಷನರ್ ಹೇಳಿದ್ದೀನಿ, ಅವರಿಗೂ ಒಂದು ಟೈಮ್ ಕೊಟ್ಟಿದ್ದೀನಿ, ಇವೆಲ್ಲವಕ್ಕೂ ಚಾಲನೆ ಸಿಗ್ತಾ ಇದೆ. ನಮ್ಮದೇ ಆದಂಥ ಟೈಮ್ ಆದಷ್ಟು ಶೀಘ್ರ ಬಂದೇ ಬರ್ತದಂತ ಒಂದು ಭರವಸೆ ಮೇಲೆ ನಾವೆಲ್ಲ ಸಾಗೋಣ. ಇಲ್ಲಿವರೆಗೆ ಅದ್ರ ಬಗ್ಗೆ ಧ್ವನಿ ಎತ್ತರೇ ಇದ್ದಿಲ್ಲ. ಇವತ್ತು ಕಾ ನಿ ಪ ಧ್ವನಿ ನಿಮ್ಮ ಪರವಾಗಿ, ನೊಂದಂಥ ಪತ್ರಕರ್ತರ ಪರವಾಗಿ ಧ್ವನಿ ಸಾಗ್ತಾ ಇದೆ. ಇವತ್ತು ತಾವೆಲ್ಲ ನೋಡ್ತಿರ್ತೀರಿ ಟಿವಿನಲ್ಲಿ ನಮ್ಮ ದಿಗ್ಗಜ ಪತ್ರಕರ್ತರುಗಳು, ನಮ್ಮ ಪಬ್ಲಿಕ್ ಟಿವಿ ರಂಗಣ್ಣ ಇರ್ಬೋದು, ನಮ್ಮ ಗೌರಿ ಶೆಟ್ಟಿ ಸಾಹೇಬ್ರು ಇರ್ಬೋದು, ನಮ್ಮ ರಾಧಾ ಹಿರೇಗೌಡರು ಮೇಡಮ್ ಇರ್ಬೋದು, ಜೊತೆಗೆ ತಾವೆಲ್ಲ ನೋಡಿರ್ರಿ ನಮ್ಮ ವಿಜಯಲಕ್ಷ್ಮಿ ಶಿಬರೂರು, ವಿಜಯ್ ಟೈಮ್ಸ್ ಎಲ್ಲ ನೋಡ್ತಿರ್ತೀವಿ. ಬಹಳಷ್ಟು ಖುಷಿ ಆಗ್ತದೆ ಅವ್ರ ಬಗ್ಗೆ. ಇವತ್ತು ನೋಡಿ ಅನೇಕ ವಿಚಾರಗಳು ಟೇಬಲ್ ಗುದ್ದಿ ಅಂತ ಸ್ಟಿಂಗ್ ಆಪರೇಷನ್ ಮಾಡಿ ಇಡೀ ಅಂತ ಮಟ್ಟದ ನ್ಯಾಯ ಕೊಡಂತ ನಿಟ್ಟಿನಲ್ಲಿ ಸಾಗಂತ ನಮ್ಮ ಹಿರಿಯ ಪತ್ರಕರ್ತರು, ನಮ್ಮ ಪತ್ರಕರ್ತರ ಕುಟುಂಬ, ನಮ್ಮ ಪತ್ರಕರ್ತರ ಸ್ಥಿತಿ ಶೋಚನೀಯ ಸ್ಥಿತಿ, ರೋಡಲ್ಲಿ ಒದ್ದಾಡ್ತಿತ್ತು. ಯಾವತ್ತಾದ್ರೂ ಒಂದು ದಿನ ಅವ್ರು ಆಲೋಚನೆ ಮಾಡಿದಾರ ಪತ್ರಕರ್ತರ ಬಗ್ಗೆ ಒಂದು ಡಿಬೇಟ್ ಮಾಡಬೇಕು, ಸರ್ಕಾರದ ಕಣ್ ತೆರೆಸ್ಬೇಕು, ಆ ನೊಂದಂತ ಕುಟುಂಬಗಳಿಗೆ ಆಗ್ಬೇಕಂತ? ಇವತ್ತು ಮನೆಗೆದ್ದು ಮಾರಂತ ಏನ್ ಹೇಳ್ತೀವಿ, ಇವತ್ತು ಯಾವತ್ತೂ ಒಂದು ದಿನ ಪಬ್ಲಿಕ್ ಟಿವಿ ರಂಗಣ್ಣ ಇರ್ಬೋದು, ಬರೀ ಹೆಸರಿಗೆ ಎಲ್ಲ ದೊಡ್ಡ ಹೈಫೈ, ಮತ್ತೆ ನಾವು ಹಂಗ ಸ್ಟಿಂಗ್ ಮಾಡಿದ್ವಿ ಹಿಂಗ್ ಸ್ಟಿಂಗ್ ಮಾಡಿದ್ವಿ ಅಂತ ಹೇಳ್ತಾರೆ. ಯಾಕೆ ನಿಮ್ಮ ಪತ್ರಕರ್ತರು ನಿಮ್ಮ ಕಣ್ಣಿಗೆ ಕಾಣ್ತಾ ಇಲ್ಲ? ಸರ್ಕಾರದಿಂದ ಬರಬೇಕಾದ ಮೂಲ ಸೌಕರ್ಯ ನಾವೇನು ಇವತ್ತು ಹೋರಾಟ ಮಾಡಿ ತಗೋಬೇಕು, ನಮಗೆ ಬರಬೇಕು. ಇವತ್ತು ಸಾಮಾನ್ಯ ಪ್ರಜೆಗಳಿಗೆ ಅಷ್ಟು ಮಟ್ಟದ ಸರ್ಕಾರ ಇವತ್ತು ಮೂಲಭೂತ ಸೌಕರ್ಯ ಕೊಡ್ತದೆ. ಇವತ್ತು ಪತ್ರಕರ್ತರು ಇನ್ನು ಯಾವ ಮಟ್ಟದಲ್ಲಿ ನಾವು ಇರ್ಬೇಕು ಹೇಳಿ? ನಾವು ಬಂದ್ರೆ ಪ್ರತಿಯೊಂದು ಕಾರ್ಯಕ್ರಮ ಫ್ರಂಟ್ ಚೇರ್ ಹಾಕಿ ನಮಗೆ ರಾಜ ವೈಭೋಗ ಮಾಡ್ತಾರೆ, ಎಲ್ಲ ರೀತಿಯಿಂದ ಆತಿಥ್ಯ ಮಾಡ್ತಾರೆ. ಬಟ್ ಮನೆಗೆ ಹೋದ್ರೆ ನಮ್ಮ ಹೆಂಡತಿ ಮಕ್ಕಳು ಕಣ್ಣಲ್ಲಿ ನೀರು ತೆಗೆದು, ಈವನ್ ನಾವು ಸತ್ರೆ ಆ ಹೆಣ ಹೂಣಿಡಕ್ಕಿರ್ಬೋದು, ಆ ಅಂತಿಮ ಸಂಸ್ಕಾರ ಮಾಡೋಕ್ಕೂ ಅಂತ ವರದಿಗಾರರ ಸ್ಥಿತಿ ರಾಜ್ಯದಲ್ಲಿ ನಿರ್ಮಾಣ ಐತಿ. ಇದನ್ನೆಲ್ಲ ಮನಗಂಡನೆ ಇವತ್ತು ನಾನು ಆರಾಮಾಗಿದ್ರು ಈ ಒಂದು ಮಾಧ್ಯಮ ನನಗೆ ಕಳೆದ 30 ವರ್ಷದಿಂದ ನೋವು ನಲಿವು ಅನೇಕ ಸನ್ಮಾನ ಬಿರುದು ಬಲ್ ಕೊಟ್ಟಿದ್ದವರು. ಬಟ್ ನನ್ನ ಉದ್ದೇಶ ನನ್ನ ಉಸಿರಿರೋವರೆಗೂ ಪತ್ರಕರ್ತರಿಗಾಗಿ ಹೋರಾಟ, ಪತ್ರಕರ್ತರ ಮೂಲ ಸೌಲಭ್ಯಕ್ಕಾಗಿ ಹಗಲಿರುಳು ಹೋರಾಟ ನಡೆಸೋದೇ ನಡೆಸ್ತೀನಂತ ತಮ್ಮ ಮುಂದೆ ಇವತ್ತು ಪ್ರಮಾಣ ಮಾಡ್ತಾ ಇದ್ದೀನಿ. ಅದು ಎಂಥ ಸಂದರ್ಭ ಬರಲಿ, ಅನೇಕ ಥರ ಅಹಿತಕರ ಘಟನೆಗಳು ನಮಗೆ ಸಾಗ್ತದೆ. ಇದ್ರ ಜೊತೆಗೆ ಇವತ್ತು ಕಾ ನಿ ಪ ಧ್ವನಿಗೆ ನನ್ನ ಪದಾಧಿಕಾರಿಗಳು ಸಂಘಕ್ಕೆ ಬರ್ತಾರಂದ್ರೆ ಸಾಕು. ಹಿಂದೆ ಒಂದು ಸಂದರ್ಭ ಇತ್ತು, ಒಂದು 3 ವರ್ಷದ ಹಿಂದೆ ಕರ್ನಾಟಕ ಕಾರ್ಯನಿರತ ಬಂದು ಆ ಮೆಂಬರ್ಶಿಪ್ ತಗೋಬೇಕಂದ್ರೆ ಏನೋ MP MLA ಟಿಕೆಟ್ಗೆ ಫೈಟ್ ಮಾಡ್ತೀವಲ್ಲ, ಆ ರೀತಿ ಸದಸ್ಯತ್ವ ತಗೋಬೇಕು. ಇವತ್ತು ನಮ್ಮ ಧ್ವನಿ ಬಂದ್ಮೇಲೆ ಎಲ್ಲ ಉಲ್ಟಾ ಆಗಿದೆ. ನಮ್ಮ ಸದಸ್ಯರು ಮನೆಗೆ ಹೋಗಿ ಕೈಕಾಲು ಹಿಡಿತಾ ಇದ್ದಾರೆ, ನಿಮಗೆ ಮೆಂಬರ್ ಕೊಡ್ತೀವಿ, ನಿಮಗೆ ಅಕಾಡೆಮಿ ಒಂದು ಪೋಸ್ಟ್ ಕೊಡ್ತೀವಿ, ಒಂದು ಬಿರುದು ಕೊಡ್ತೀವಿ, ಒಂದು ಪ್ರಶಸ್ತಿ ಕೊಡಿಸ್ತೀವಿ ಅನ್ನೋ ಮಟ್ಟಿಗೆ. ಇದ್ರ ಜೊತೆಗೆ ಆ ರೀತಿ ಆಮಿಷಗಳು ಒಡ್ಡೋದು ಒಂದು ಕಡೆ ಮಾಡ್ತಾ ಇದ್ದಾರೆ ಆ ಸಂಘಟನೆ. ಮತ್ತೊಂದು ಕಡೆ ಯಾವತ್ತು ನಮ್ಮವರು ಸ್ವಾಭಿಮಾನದಿಂದ ಯಾರು ಹೋಗ್ತಾ ಇಲ್ಲ ಅಂಥವ್ರಿಗೆ ಇವತ್ತು ಹಾಸನದಲ್ಲಿ ಆಲೂರು ಇರ್ಬೋದು, ಆಮೇಲೆ ಸುಮಾರು ಒಂದು 4-5 ತಾಲೂಕು ಆ ಮಟ್ಟ ತೊಂದರೆ ಕೊಟ್ಟು ಕೆಲವರು ವಿಜಯ ಕರ್ನಾಟಕ, ಕೆಲವರು ಉದಯವಾಣಿ, ಕನ್ನಡಪ್ರಭದಲ್ಲಿ ನಮ್ಮ ರಿಪೋರ್ಟರ್ಗಳು ಕೆಲಸ ಮಾಡ್ತಾರೆ, ನನ್ನ ಸಂಘಟನೆ ಪದಾಧಿಕಾರಿಗಳು ಅಲ್ಲಿ ಅಧ್ಯಕ್ಷ, ಅವ್ರನ್ನ ಎಡಿಟರ್ ಸೆಕ್ಷನ್ಗೆ ಹೇಳ್ಬಿಟ್ಟು ನಿರ್ದಾಕ್ಷಿಣ್ಯವಾಗಿ ಅವ್ರನ್ನ ಕಿತ್ತಿದಂಥ ಕೆಲಸ ಆ ಸಂಘಟನೆ ಮಾಡಿದೆ. ನೋವಾಗ್ತಾ ಇದೆ ಈ ಸಂದರ್ಭದಲ್ಲಿ ಹೇಳಕ್ಕೆ. ಆದ್ರೂ ನಾನು ಧೈರ್ಯವಿದ್ದೀನಿ ಅಂತ ಹೇಳಿ ಇವತ್ತು ನಮ್ಮ ಜರ್ನಲಿಸ್ಟ್ ವಾಯ್ಸ್ ದಿನಪತ್ರಿಕೆ ಅವರಿಗೆ ಕೊಟ್ಟಿದ್ದೀನಿ. ಆ ಪತ್ರಿಕೆ ಮುಖಾಂತರ ತಮ್ಮ ಮೊನಚಾದ ಚಾಟಿನ ಬೀಸ್ತಾ ಇವತ್ತು ತಾವೇನಂತ ತೋರಿಸ್ತಾರೆ, ಯಾವುದಕ್ಕೂ ನಾವು ಬಗ್ಗಲ್ಲ ದಗ್ಗಲ್ಲ, ಏನಿದ್ರು ನಮ್ಮ ಸ್ವಾಭಿಮಾನ ಹೋರಾಟ ಅಂದ್ಬಿಟ್ಟು ಈ ಧ್ವನಿನಲ್ಲಿ ಬಂದ್ಬಿಟ್ಟು ಎಲ್ಲ ಸಂಕಷ್ಟಗಳನ್ನು ನಗು ನಗುತ್ತಲೇ ಸ್ವೀಕರಿಸ್ತದೆ. ಇನ್ನೂ ಕೆಲವು ಕಡೆ ನಮ್ಮವ್ರ ಕಾರ್ಯಕ್ರಮ ಮಾಡಕ್ ಹೋದ್ರೆ ಅವ್ರು ಹೋಗ್ಬಾರ್ದು, MLA ಹೋಗ್ಬಾರ್ದು, ಮೇಲೆ ಎಲ್ಲರಿಗೂ ಫೋನ್ ಮಾಡಿ ಆ ಕಾರ್ಯಕ್ರಮ ಕೆಡಿಸ್ಬೇಕಂತ. ಇವ್ಯಾವೂ ನಿಲ್ಲಲ್ಲ. ಇನ್ನು 2 ವರ್ಷದಲ್ಲಿ ಮುಂಚೂಣಿ ಸ್ಥಾನದಲ್ಲಿ ನಮ್ಮ ಕಾ ನಿ ಪ ಧ್ವನಿ ನಿಂತೇ ನಿಲ್ತದಂತ ನಾನು ಹೇಳ್ತಾ ಇದ್ದೀನಿ. ಅದೇ ರೀತಿ ಸರ್ಕಾರ ಈಗಾಗಲೇ ನಮ್ಮ ಧ್ವನಿನ ಗುರುತಿಸಿದೆ. ಈ ಒಂದು ಕಾರ್ಯಕ್ರಮಕ್ಕೆ ದೊಡ್ಡ ಮಟ್ಟದಾಗಿ ನಮ್ಮ ಸಂಘಟನೆಯಿಂದ ನಿಂತಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತನು ಮನ ಧನದಿಂದ ನಮಗೆ ಸರ್ಕಾರ ನಿಂತು ಸಹಾಯ ಮಾಡಿದಂತ ಈ ಸಂದರ್ಭದಲ್ಲಿ ಸಂತೋಷದಿಂದ ಹೇಳಕ್ ನಾನು ಇಷ್ಟಪಡ್ತಾ ಇದ್ದೀನಿ. ಇವೆಲ್ಲದರ ಮಧ್ಯೆ ತಾವು ಇನ್ನೇನು ಇನ್ನೊಂದು 15-20 ಒಂದೂವರೆಗೆಲ್ಲ ಈಗ ಆಲ್ರೆಡಿ ಊಟ ಬಂದಿದೆ, ಇನ್ನೊಂದು ಅರ್ಧ ಗಂಟೆ ಒಂದೂವರೆಗೆ ಊಟಕ್ಕೆ ವಿರಾಮ ಕೊಡ್ತಾ ಒಂದು ಗ್ರೂಪ್ ಡ್ಯಾನ್ಸ್ ಸಮೂಹ ನೃತ್ಯಗಳು ಒಂದು ಸ್ಟೂಡೆಂಟ್ಸ್ಗಳು ಬಂದಿದ್ದಾರೆ. ಒಂದು ಅತ್ಯದ್ಭುತ ನೃತ್ಯಗಳು ನಿಮ್ಮನ್ನು ಯಾವುದೋ ಲೋಕಕ್ಕೆ ಕರೆದೊಯ್ತೈತೆ. ಅದ್ರ ಜೊತೆಗೆ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬಂದಂಥ ಯೋಗ ಪಟುಗಳದ್ದು ಒಂದು 10-15 ನಿಮಿಷ ಕಾರ್ಯಕ್ರಮ ಇದೆ. ನಮ್ಮ ಸ್ನೇಹಿತರು ಮರಿಯಮ್ಮನಹಳ್ಳಿಯಿಂದ ಬಂದಿದ್ದಾರೆ, ರಾಜ್ಯ ಮಟ್ಟದ ಕಲಾವಿದರು ಅತ್ಯದ್ಭುತವಾಗಿ ಒಂದು ಜಾನಪದ ಗಾಯನಗಳನ್ನ ತಗೊಂಡ್ಬಿಟ್ಟು ನಿಮ್ಮನ್ನು ಯಾವುದೋ ಲೋಕಕ್ಕೆ ಕೊಂಡೊಯ್ತಾರೆ. ಇವತ್ತು ನಮ್ಮ ಮನೇಲಿ ಹಬ್ಬ ಹೆಂಗ್, ಅದ್ರ ಜೊತೆಗೆ ಚಿಂತನ ಮಂಥನ ಎನ್ನುವಂತೆ ವಿಚಾರ ಸಂಕಿರಣಕ್ಕೆ ನಮ್ಮ ಚಲನಚಿತ್ರ ನಟ ಚೇತನ್ ಅವರು ಬರ್ತಾ ಇದ್ದಾರೆ, ಗಂಗಾಧರ್ ಮೊದಲಿಯವರು ಬರ್ತಾ ಇದ್ದಾರೆ, ಡಾಕ್ಟರ್ ಆಂಜನಪ್ಪ ಅವರು ಬರ್ತಾ ಇದ್ದಾರೆ, ಇನ್ನಿತರರು ಬರ್ತಾ ಇದ್ದಾರೆ. ಆ ಚಿಂತನ ಮಂಥನ ಜೊತೆಗೆ ಸಂಜೆ 4:30ರಿಂದ ಸಂತೋಷ್ ಹೆಗ್ಡೆ ಸಾಹೇಬರು ಬರೋದ್ರ ಜೊತೆಗೆ ನಿಮ್ಮೆಲ್ಲರ ಜೊತೆಗೆ ಅನೇಕ ಗಣ್ಯಾತಿ ಗಣ್ಯರು ಒಂದು ಅರ್ಥಪೂರ್ಣವಾಗಿ ಕಳೀತಾರೆ. ಇವತ್ತು ತಾವು ಎಷ್ಟು ಜನ ಬಂದಿರ್ತೀರಿ, ಪತ್ರಕರ್ತರು ಇರ್ಬೋದು, ಪ್ರತಿಯೊಬ್ಬರಿಗೂ ನಿಮಗೆ ಮೊಮೆಂಟೋ ಸಿಗುತ್ತೆ, ಒಂದು ಮೆಟಲ್ ಬ್ಯಾಡ್ಜ್ ಸಿಗುತ್ತೆ.
ಇವತ್ತು ಮಧ್ಯಾಹ್ನ ಒಳ್ಳೆ ಒಂದು ಹೋಳಿಗೆ ಊಟದ ವ್ಯವಸ್ಥೆ ಮಾಡುತ್ತೆ. ಹಬ್ಬದ ಸಂಭ್ರಮ ಅಂತ ಹೋಳಿಗೆ ಊಟ ಜೊತೆಗೆ ನೈಟುನು ಊಟ ಇರ್ತತೆ. ದಯಮಾಡಿ ಶಾಂತ ಚಿತ್ತದಿಂದ ತಾವೆಲ್ಲ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸುವಂಥ ಜವಾಬ್ದಾರಿ ಎಲ್ಲ ನಮ್ಮ ಆತ್ಮೀಯ ಸದಸ್ಯರಲ್ಲಿ ಇದೆ ಅಂತ ಈ ಮೂಲಕ ಹೇಳ್ತಾ ಇವತ್ತು.